ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು Sanjeev, founder director of Avihs Tea. ಇವತ್ತು ನಿಮಗೆ tea ಗ್ರೇಡ್ಗಳು ಮತ್ತು ಯಾವುದನ್ನು ಮಾಡಿದರೆ ಎಂಥ tea ಆಗ್ತದೆ ಅಂತ ಅನ್ನೋದೊಂದು ಡೀಟೇಲ್ ಆಗಿ ಒಂದು ನಿಮ್ಗೊಂದು ಐಡಿಯಾ ಕೊಡ್ಲಿಕ್ಕೆ ಅಂತ ಇವತ್ತು ಮಾಡ್ತಾ ಇರೋದು ವಿಡಿಯೋ. ಸೊ ಫಸ್ಟಿಗೆ ಬಂದ್ಬಿಟ್ಟು tea ಲೀಫ್ಗಳನ್ನು ಒಂದು ಐದು ಕೆ ಜಿ ಲೀಫನ್ನು ಕಟ್ ಮಾಡಿ ಮಾಡಿದಾಗ ಒಂದು ಕೆ ಜಿ tea ಆಗ್ತದೆ. ಅದರಲ್ಲಿ ಬೇರೆ ಬೇರೆ ಗ್ರೇಡ್ಗಳು ಬರ್ತವೆ. ಸೊ ಒಂದೊಂದಾಗಿ ನಿಮಗೆ ಗ್ರೇಡು ಯಾವುದು, ಅದರಿಂದ ಆಗ ಬೆನಿಫಿಟ್ ಏನು, ಆಮೇಲೆ ಯಾವ ಮಾರ್ಕೆಟಿಗೆ ಎಂಥದ್ದು ಸೂಟ್ ಆಗ್ತದೆ ಅನ್ನೋದೊಂದು ತೋರಿಸ್ಕೊಡ್ತೀನಿ ನಾನು ನಿಮಗೆ. ಫಸ್ಟಿಗೆ ಬಂದ್ಬಿಟ್ಟು ಇಲ್ಲಿ ನೋಡಿ, ಇದಕ್ಕೆ ಬಿ ಪಿ ಗ್ರೇಡ್ ಅಂತೀವಿ ನಾವು ಅದಕ್ಕೆ, ಬಿ ಒ ಪಿ ಅಂದ್ರೆ ಬಿ ಒ ಪಿ ಗ್ರೇಡು. ಏನ್ ಸ್ಪೆಷಾಲಿಟಿ ಅಂತಂದ್ರೆ ಇದು ಕಾಳು ಸ್ವಲ್ಪ ದೊಡ್ಡದಾಗಿರ್ತದೆ ಕಂಪೇರ್ ಟು, ಅಂದ್ರೆ ಫಸ್ಟ್ ಫ್ಯಾಕ್ಟ್ರಿಯಿಂದ ಕಟ್ಟಾಗಿ ಬಂದ ಕೂಡಲೇ ಇದು ಬಿ ಒ ಪಿ ಗ್ರೇಡು. ಇಲ್ಲಿ ನೋಡಿ ಕಾಣ್ತಾ ಇರ್ಬೋದು ನಿಮ್ಗೆ, ಮರಳು ಮರಳು ಥರ ಇರ್ತದೆ. ಇದು ಒಂದು ಗ್ರೇಡ್ ಇಲ್ಲ ಆಗದೆ. ಸೆಕೆಂಡ್ ಬಂದ್ಬಿಟ್ಟು ನಿಮ್ಗೆ ಇದು B O P S M ಅಂತ, ಅದಕ್ಕಿಂತ ಸ್ವಲ್ಪ ಚಿಕ್ಕ ಗ್ರೇಡ್ ಇದು. ಆಲ್ರೆಡಿ ಇದನ್ನ ನಾನು ಟೂ ಪಾಯಿಂಟ್ ಫೈವ್ ಗ್ರಾಮ್ ಅಷ್ಟು ಆಲ್ರೆಡಿ ಅಳತೆ ಮಾಡಿ ಇಟ್ಟಿದ್ದುಂಟು. ಸೊ ಯಾಕಂತಂದ್ರೆ ನಮ್ಮ ಕಡೆ ಲೆಕ್ಕ ಇದೆ, ಇಂಡಸ್ಟ್ರಿ ಸ್ಟ್ಯಾಂಡರ್ಡ್ ಪ್ರಕಾರ ಒಂದು ಕಪ್ಪಿಗೆ ಟೂ ಪಾಯಿಂಟ್ ಫೈವ್ ಗ್ರಾಮ್ ಅಷ್ಟೇನೆ ಹಾಕಬೇಕು. ಸೊ ಅಷ್ಟಷ್ಟೇ ನಾನು ತಗೊಂಡು ಆಲ್ರೆಡಿ ಮೆಜರ್ಮೆಂಟ್ ಮಾಡಿ ಇಟ್ಟಿದ್ದುಂಟು. P O P S M ಇದು ಸ್ವಲ್ಪ ಸೆಗ ಥರ್ಡ್ ಸ್ಮಾಲೆಸ್ಟ್ ಇದು ಆಟಮ್ ಇದರಲ್ಲಿ. ಮೂರನೇದು ಬಂದ್ಬಿಟ್ಟು ನಿಮಗೆ ಬಿ ಒ ಬಿ ಪಿ ಅಂತ, ಬ್ರೋಕನ್ ಪಿಕೋಯ್. ಫಸ್ಟ್ ಬಂದ್ಬಿಟ್ಟು B O P, that is broken orange pekoe. Sec second ಬಂದ್ಬಿಟ್ಟು broken orange pekoe small. Third ಬಂದ್ಬಿಟ್ಟು ಬಿ ಪಿ ಬ್ರೋಕನ್ ಪಿಕೋಯ್. ಈಗ ನೋಡಿ, ಇದು ಆಲ್ರೆಡಿ ಟೂ ಪಾಯಿಂಟ್ ಫೈವ್ ಅಳತೆ ಮಾಡಿಟ್ಟಿದ್ದೆ, ನನ್ನ ಕಡೆ ವೇಯಿಂಗ್ ಸ್ಕೇಲ್ ಇದೆ, ಆಲ್ರೆಡಿ ಅಳತೆ ಮಾಡಿಟ್ಟೇನೆ ನಾನು ಇವಾಗ ಹಾಕ್ತಾ ಇರೋದು. ಸೊ ಈಗ ನೋಡಿ, ಇದು ಟೂ ಪಾಯಿಂಟ್ ಫೈವ್ ಗ್ರಾಮ್ ಅಷ್ಟು ಇಷ್ಟ ಅಂದ್ರೆ ಇಷ್ಟು ಬರ್ತದೆ. ಸೊ ಈಗ ಇದಕ್ಕೆ ಹಾಕಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಓ ಎಫ್ ಅಂತ, ಇದಕ್ಕಿಂತ ಸ್ವಲ್ಪ ಚಿಕ್ಕದು. ಇನ್ನು ಮುಂದೆ ಏನಾಗ್ತದೆ, ಸ್ವಲ್ಪ ಕಾಳುಗಳೆಲ್ಲ ಚಿಕ್ಕದಾಗ್ತದೆ. ಇವಾಗ ಕಾಳುಗಳು ಚಿಕ್ಕಾಗ್ತದೆ. ಸೊ ಈಗ ನೋಡಿ, ಇದು ಮಾರ್ಕೆಟಲ್ಲಿ ಸೆಕೆಂಡ್ ಆಗಿ ಜಾಸ್ತಿ ಓಡೋದಿದೆ ಇವಾಗ, ಯಾಕಂದ್ರೆ ಹೋಟೆಲು, ರೆಸ್ಟೋರೆಂಟು, ಕ್ಯಾಫೆಗಳಿಗೆ ನಾವು ಎಲ್ಲ ಇದನ್ನೇ ಕೊಡ್ತಾ ಇರೋದು. ಸೊ ಇದು ನಾನು ಇದಕ್ಕೆ ಹಾಕ್ತೆ, ಇದಕ್ಕೆ ಓ ಎಫ್ ಗ್ರೇಡ್ ಅಂತವೆ. ಇದಕ್ಕಿಂತ ಚಿಕ್ಕದು ಇನ್ನೊಂದು ಬರ್ತದೆ, ಅದಕ್ಕೆ ನಾವು ಪಿಕೋ ಡಸ್ಟ್ ಅಂತೇವೆ. ಪಿಕೋ ಡಸ್ಟ್ ಇದು ನಿಮಗೆ ಕಾಂಡಿಮೆಂಟು, ಬೇಕರಿ ಮತ್ತೆ ಇನ್ನೂ ಕೆಲವೊಂದು ಢಾಬಾಗಳಿಗೆ ಅಂತ ಜಾಸ್ತಿ ಓಡ್ತದೆ. ಇದನ್ನು ನಾನು already two point five gram ಮಾಡಿಟ್ಟಿದ್ದೀನಿ. ಇದು second highest selling grade in South India. So pekoe dust. ಅದಾದ್ಮೇಲೆ ಬರ್ತದೆ ನಿಮಗೆ dust. It is the finest quality. ಈ ಡಸ್ಟಲ್ಲಿ ಏನು ಸ್ಪೆಷಾಲಿಟಿ ಅಂತಂದ್ರೆ, ಈಗ ಕಾಫಿ ವೆಂಡಿಂಗ್ ಮಷೀನು ಅಥವಾ ಎನಿ ಸಾರ್ಟ್ ಆಫ್ ವೆಂಡಿಂಗ್ ಮಷೀನ್ಗಳಿರ್ತಾವಲ್ಲ, ಅದಕ್ಕೆ ಇದು ಕರೆಕ್ಟ್ ಆದಂಥ ಮೋಸ್ಟ್ ಸೂಕ್ತವಾದಂಥ ಗ್ರೇಡು. ಸೊ ಹೈಯೆಸ್ಟ್ ನನ್ನ ಕಸ್ಟಮರ್ಗಳಿಗೆ ಏನಿದೆ ಅಲ್ಲ, ಬೆಂಗಳೂರಲ್ಲಿ ಯಾರ್ಯಾರು ಕಾಫಿ ವೆಂಡಿಂಗ್ ಮಷೀನ್ಗಳು ಮಾಡ್ತಾರೆ ಅಥವಾ ಇನ್ನೂ ಕೆಲವೊಂದು ಹೋಟೆಲ್ಸ್ಗಳಲ್ಲೂ ಇದನ್ನು ಯೂಸ್ ಮಾಡ್ತಾರೆ. ಯಾಕಂದ್ರೆ ಇದು ಫಾಸ್ಟಾಗಿ ಆಗ್ತದೆ, ತುಂಬ ಸ್ಟ್ರಾಂಗ್ ಆಗಿ ಬರ್ತದೆ, ಒಳ್ಳೆ ಕಲರು ಬರ್ತದೆ. ಸೊ ಹಿಂಗಾಗಿ ಇದು ಹೈಯೆಸ್ಟ್ ಸೇಲ್ ಆಗೋದು ಗ್ರೇಡ್ ನಮ್ಮ ಸೌತ್ ಇಂಡಿಯಾದಲ್ಲಿ. ಈಗ ನಾನು ಇದರಲ್ಲಿ ಒಟ್ಟು ಎಲ್ಲ ಗ್ರೇಡ್ ಹಾಕ್ತೆ. ತುಂಬಾ ಕುದಿಯೋ ನೀರಿದೆ ನೋಡಿ, ಗೊತ್ತಾಗ್ತದೆ ಹೊಗೆ ಬರ್ತಾ ಇದೆಯಲ್ಲ, ಅಷ್ಟೊಂದು ಕುದಿಯೋ ನೀರು ಇರಬೇಕು. ಅಂದ್ರೆ ಅದಕ್ಕೆ ಟೇಸ್ಟು ಆಮೇಲೆ quality ಆಮೇಲೆ ಕಂಪ್ಲೀಟ್ ಪರ್ಫಾರ್ಮೆನ್ಸ್ ನಿಮಗೆ ಗೊತ್ತಾಗ್ತದೆ. ಫುಲ್ ಆಗಿ ನೀರು ಹಾಕ್ತೀನಿ ನೋಡಿ. ಆಮೇಲೆ ನಾವು ಇದ್ರಲ್ಲಿ ಯೂಸ್ ಮಾಡೋಂಥ ಇದು ಏನು ಕಪ್ಗಳಿದೆಯಲ್ಲ, ಅದು ಪ್ಯೂರ್ಲಿ ನಿಮಗೆ Tea tasting ಕಪ್ ಅಂತಾನೆ ಸೆಪ್ರೇಟ್ ಆಗಿ ಬರ್ತವೆ. ಇದು ಓನ್ಲಿ ಪ್ರೊಫೆಷನಲ್ ಕಂಪ್ನಿಗಳು ಅಥವಾ tea ಟೆಸ್ಟರ್ಗಳು ಮಾತ್ರ ಯೂಸ್ ಮಾಡ್ತಾರೆ. ಮಾಮೂಲಿ ಜನರಿಗೆ ಏನು ಯೂಸ್ ಇಲ್ಲ. ಅಂದ್ರೆ ರೆಗ್ಯುಲರ್ ಮನೆಗೆ ಅಂತ ಎಂತ ಏನು ಮಾಡಿದ್ದಲ್ಲ, ಅದು ಬೇರೆ ಕಪ್ಪು. ಇದು ಕೇವಲ ಮಾಡಿದ್ದು tea ಟೆಸ್ಟಿಂಗ್ಗೋಸ್ಕರನೇ. ಈಗ ನೋಡಿ, ಇದರಲ್ಲಿ ತುಂಬಾ ಕುದಿಯೋ ನೀರಲ್ಲಿ ಹಾಕಿದಾಗ ವಿದಿನ್ ಒಂದು ಐದು ನಿಮಿಷದಲ್ಲಿ ಇದ್ರ ಪರ್ಫಾರ್ಮೆನ್ಸ್ ಗೊತ್ತಾಗ್ತದೆ. ಫುಲ್ಲಾಗಿ ನೀರು ಹಾಕಬೇಕು, ಅಂದ್ರೆ ಇಲ್ಲಿ ಗಂಟ ಹಾಕ್ಬೇಕು ಅದನ್ನ ಕರೆಕ್ಟಾಗಿ. ಈಗ ಇಷ್ಟಾದ್ಮೇಲೆ ಒಂದು ಐದು ನಿಮಿಷ ವೇಟ್ ಮಾಡಬೇಕು. ಓಕೆ, ಈಗ ಐದು ನಿಮಿಷ ಆಗಿದೆ. ಪ್ರತಿಯೊಂದು ಟೀನ ಸೆಪರೇಟ್ ಆಗಿ ನಾವು ಟೆಸ್ಟ್ ಮಾಡಿ ನೋಡ್ತೀವಿ ಯಾವ ತರ ಆಗುತ್ತೆ ಅಂತಂದ್ರೆ, ಈಗ ಆಲ್ರೆಡಿ ಇದು ಬಾಯ್ಲ್ ಆಗಿರುತ್ತೆ. ಒಂದು ಸರ್ತಿ ಕಲಕ್ಬೇಕು ಈ ತರ, ಅಂದ್ರೆ ನಿಮ್ಗೆ ಅದು ಕಂಪ್ಲೀಟ್ ಆಗಿ ಮಿಕ್ಸ್ ಆಗ್ತದೆ ಒಂದು ಒಂದಾಗಿ. ಇಲ್ಲಿ ನೋಡಿ, ಈ ತರ ಸಿಂಪಲ್ ಆಗಿ ಕಲಕಬೇಕು. ಈ ತರ ಆದ ಮೇಲೆ ಒಂದೊಂದಾಗಿ ಬೇರೆ ಕಪ್ಪಿಗೆ ಹಾಕೊಳ್ಬೇಕು ಇದನ್ನ. ಇಲ್ಲಿ ನೋಡಿ, ಈ ತರದ್ದು. So this process is called as tea tasting, where already we have put two point five gram of tea powder in this cup, boiled for five minutes. Once it is ready, we are pouring it to the another cup for the tea tasting. So uh, once it is done, we are going to separate it by tea pouring it to the another uh, bowl, and this is the like you know how we have to test it properly. So which I have already mentioned you, there are B P, B O P S M, P D, O F, there are various grades and which are being used for a different markets. ಈ ಮಾಡುವಾಗನೇ ನಿಮ್ಗೆ ಇನ್ನೊಂದು ಏನು ವಿಚಾರ ಗೊತ್ತಾಗತ್ತೆ ಅಂತಂದ್ರೆ, ಯಾವ್ದಾದ್ರು ಫ್ರೆಶ್ tea ಇದ್ದಿದ್ದಿಲ್ಲ ಅಥವಾ ಹಳೇದಾಗಿತ್ತು ಅಂತಂದ್ರೆ ಒಂಥರ ಕೆಟ್ಟ smell ಬರ್ತದೆ. ಅಡ ಅಡ್ಡವಾಸು ಅಂತಾರೆ ಅದಕ್ಕೆ, ಅಡವಾಸು ಅಥವಾ the odour like what we called as. ಅದರಿಂದ ಏನು ಗೊತ್ತಾಗ್ತದೆ ಅಂತಂದ್ರೆ ಆ tea ಕುಡಿಲಿಕ್ಕೆ ಯೋಗ್ಯ ಇಲ್ಲ, ಅಲ್ಲೇ ನಿಮ್ಗೆ ಗೊತ್ತಾಗ್ಬಿಡ್ತದೆ. ಯಾವ ತರ ಈಗ ಒಂದು ಹಣ್ಣು ಕೊಳ್ತೋಗಿರ್ತದೆ, ಆ ಹಣ್ಣು ಕೊಳ್ತೋಗಿದ್ರೆ ನಿಮ್ಗೆ ಅಲ್ಲೇ ಫಸ್ಟ್ ರೌಂಡ್ ಅಲ್ಲೇ ಮೂಗಿಯಲ್ಲಿ smell ಬಂದ್ ಬರ್ತದೆ ನಿಮ್ಗೆ ಸರಿಗಿಲ್ಲ ಅಂತ. ಅದೇ ತರ tea ಅಲ್ಲೂ ಕೂಡ ಟೆಸ್ಟ್ ಮಾಡಿದಾಗ ಇಲ್ಲೇ ಸ್ಪಷ್ಟವಾಗಿ ಗೊತ್ತಾಗ್ಬಿಡ್ತದೆ. ಈಗ ನೋಡಿ, ಒಂದೊಂದಾಗಿ ನಾನು ಫಸ್ಟ್ ನಾನು ಲಿಕ್ ಇದಕ್ಕೆ ಏನಂತೀವಿ ನಾವು ಲಿಕ್ಕರ್ ಅಂತೀವಿ ಬೇಸಿಕ್ಲಿ. ಅಂದ್ರೆ ಆ ಲಿಕ್ಕರ್ ಅಲ್ಲ, Tea tasting ಲಿಕ್ಕರ್. ಇದಕ್ಕೆ ನಾವು ಟೇ ಟೇಸ್ಟ್ ಮಾಡೋಕ್ಕಿಂತ ಮುಂಚೆ ಏನ್ ನೋಡ್ಬೇಕು ಅಂತಂದ್ರೆ ಇದರಲ್ಲಿ ಒಂದು ಕುದ್ದಾದ್ಮೇಲೆ ಬರೋಂಥ ಲೀಫು, ಇದಕ್ಕೆ ಇನ್ಫ್ಯೂಷನ್ ಅಂತೀವಿ ನಾವು. ಅದಕ್ಕೆ ಪ್ರೆಸ್ ಮಾಡಿದ್ರೆ ಹೆಂಗ್ ಬರ್ತಾ ಇದೆ, ಒಂದು ಸ್ಮೆಲ್ಲಿಂಗ್. smell ಮಾಡಿದ್ರೆ ಅಂಥದ ಈ ಕೆಮಿಕಲ್ ವಾಸನೆ, ಹಳೇದು ಅಥವಾ ಕೆಟ್ಟೋಗಿರೋದು ಏನು smell ಬರ್ಬೋದು. ಚೆನ್ನಾಗಿ ಒಂದು ಫ್ರೆಗ್ರೆನ್ಸ್ ಇರುತ್ತೆ, ಅಂದ್ರೆ that is we call it as a natural fragrance, ಚೆನ್ನಾಗಿ ಬರ್ತಾ ಇದೆ. ಇದು ಒಂದು. ಅದೇ ತರ ಸೆಕೆಂಡ್ ಏನ್ ಪಾರ್ಟ್ ಅಂತಂದ್ರೆ ಒತ್ತಿ ನೋಡ್ಬೇಕು. It is called as tea infusion testing. ಇಲ್ಲಿ ಕುಡ್ ಇಲ್ಲಿ ಮಾಡಿದ್ರೆ ನೋಡಿ, you can see here coppery taste ಅಂತ, ಸಾರಿ ಕಾಪರಿ ಬ್ರೈಟ್ ತರ ಬಂದ್ರೆ ಅಥವಾ ಬ್ಲ್ಯಾಕ್ ಇಶ್ಯೂ, ಬೇರೆ ಬೇರೆ ಟೋನ್ಗಳಿರ್ತವೆ. ಆ ಟೋನ್ ತರ ಬಂದ್ರೆ ನಿಮ್ಗೆ ಗೊತ್ತಾಗ್ಬಿಡ್ತದೆ, ಹಾ ಇದು ಚೆನ್ನಾಗಿದೆ, ಇದಿಲ್ಲ. ಇದು ನೋಡಿ ಈಗ, can you see this? ಆಮೇಲೆ this is golden white primarily, ಅಥವಾ ರೆಡ್ ಕಪ್ಪು. ಇಲ್ಲಿ ನೋಡಿ ಈಗ ಈ ತರದ್ದು. ಸೊ ಇದು ಬಂದಾಗ ನಮ್ಗೆ ಏನ್ ಗೊತ್ತಾಗ್ತಂತಂದ್ರೆ tea leaf is been properly you know prepared and basis on that you can try and test it. ಈಗ ಒಂದೊಂದರಲ್ಲಿ ಸ್ವಲ್ಪ ಸ್ವಲ್ಪ ಹಾಲು ಹಾಕೋಣ ಅಂದ್ರೆ ಅದಕ್ಕೆ ಏನಾಗ್ತದೆ, ಎಲೆ ಪರ್ಫೆಕ್ಟ್ ಆಗಿದೆ. ಅಂದ್ರೆ ಕುದ್ದಾದ್ಮೇಲೆ ಎಲೆ, ಇದು just like an x-ray machine ಇದ್ದಂಗೆ ಯಾವ ತರ tea ಬರುತ್ತೆ ನಿಮ್ಗೆ ಇಲ್ಲೇನೆ ಗೊತ್ತಾಗ್ಬಿಡ್ತದೆ. ಯಾವ್ದು ಪುಡಿ ಕೆಟ್ಟದಾಗಿದೆ ಅಥವಾ ಇಲ್ಲಿ ಅದೆಲ್ಲ ಇಲ್ಲಿ ಕಪ್ಪುಗೆ ಅಥವಾ smell ಬರೋದು ಇಂಥದ್ದು ಏನಾದ್ರು ಆದ್ರೆ ಅದು ಡೆಫಿನೆಟ್ಲಿ ರಿಜೆಕ್ಟ್ ಆಗೇ ಹೋಗುತ್ತೆ, ಅದನ್ನ ಅವನು ಅಕ್ಸೆಪ್ಟ್ ಮಾಡೋದಿಲ್ಲ. ಈಗ ನಾನು ತೋರಿಸ್ತೀನಿ ನಿಮ್ಗೆ ಯಾವ ತರ ಆಗ್ತದೆ ಅಂತ. ಈಗ ಡಿಕಾಕ್ಷನ್ ಅಂದ್ರೆ ಏನ್ ಪೋರ್ ಮಾಡಿದ್ವಲ್ಲ ಇವಾಗ್ಲೇ, ಅದ್ರಲ್ಲಿ ಇವಾಗ ನಾವು ಹಾಲು ಹಾಕಿ ನೋಡ್ತಾ ಇದ್ದೀವಿ ಯಾವ ತರ ಆ ಪರ್ಟಿಕ್ಯುಲರ್ ಲಿಕ್ಕರ್ ಅಲ್ಲಿ ಹಾಲು ಹಾಕಿದ್ರೆ ಏನ್ ರಿಯಾಕ್ಷನ್ ಬರ್ತದೆ. ಈಗ ನಾನು ಎಲ್ಲ ಕಡೆ ಒಂದ್ ಅಥವಾ ಎರಡೆರಡು ಸ್ಪೂನ್ ಹಾಕ್ತೀನಿ, ನೋಡ್ತಾ ಇರಿ ಯಾವ ತರ ಬದಲಾಗ್ತದೆ ಅಂತ. ಈಗ ಇದನ್ನು ಸ್ವಲ್ಪ ಕಲಕಬೇಕು. ಕಲಕಿದಾಗ ಹಾಲಲ್ಲಿ ಮತ್ತೆ ಡಿಕಾಕ್ಷನ್ ಕರೆಕ್ಟಾಗಿ ಬೆಲ್ತಾಗಾದ್ರೆ ಪ್ರಾಪರ್ ಕಲರ್ ಗೊತ್ತಾಗ್ತದೆ ನಿಮ್ಗೆ ಯಾವ್ದಿದೆ ಅಂತ. Tea tasting ಅಲ್ಲಿ ಬೇಸಿಕ್ಲಿ ಅದ್ರ ಕಲರ್ ನೋಡ್ತೀವಿ. ಕಲರ್ ಅಲ್ಲಿ ಹೆಂಗ್ ಬರ್ತಂತಂದ್ರೆ ಫಸ್ಟ್ ಬೆಸ್ಟ್ quality ಅಂದ್ರೆ golden bright colour, second best ಅಂತಂದ್ರೆ ಬ್ರೌನ್ ಕಲರು, ಮೂರನೇದು ಕೆಲವೊಂದು ರೀಜನ್ ಅಲ್ಲಿ ರೆಡ್ ಕಲರ್ ಕುಡಿತಾರೆ, that is red cup ಅಂತೀವಿ. ಆ ತರ ಒಂದೊಂದು ರೀಜನ್ ಅಲ್ಲಿ ಒಂದೊಂದು ನಡೀತದೆ. ಯಾಕಂದ್ರೆ ಆಯಾ ಮಾರ್ಕೆಟು, ಆಯಾ ಕಸ್ಟಮರು ಮತ್ತು ಆಯಾ ಅಂತ ಸಿಚುವೇಶನ್ ತಕ್ಕಂತೆ ನೀವು ಮಾರ್ಕೆಟಲ್ಲಿ ಬೇರೆ ಬೇರೆ ಟೀಗಳು ಓಡ್ತವೆ. ಈಗ ನಾನು ನಿಮಗೆ ತೋರಿಸ್ಕೊಡ್ತೀನಿ ಇದರಲ್ಲಿ ಯಾವುದು ರೆಡ್ ಕಪ್ ಇದೆ, ಯಾವುದು ಯೆಲ್ಲೋ ಕಪ್ ಇದೆ, ಯಾವುದು ಡಾರ್ಕ್ ಕಪ್ ಇದೆ, ಆಮೇಲೆ ಯಾವುದು ಯಾವ ಮಾರ್ಕೆಟಿಗೆ ಸೂಟ್ ಆಗ್ತದೆ, ಆಮೇಲೆ ನಿಮಗೆ ಯಾವುದು ಸೂಟ್ ಆಗ್ತದೆ ಅನ್ನೋ ನಾನು ಡೀಟೇಲ್ ಆಗಿ ತೋರಿಸ್ಕೊಡ್ತೀನಿ ಇವಾಗ ನೆಕ್ಸ್ಟ್ ಅಲ್ಲಿ. ಸೊ ಈಗ ನೋಡಿ, ಫಸ್ಟ್ ಅಲ್ಲಿ ಏನಾಗ್ತದೆ ಅಂತಂದ್ರೆ ಇದರಲ್ಲಿ ನಾನು ಟೆಸ್ಟ್ ಮಾಡ್ತೀನಿ. ಇವಾಗ ಕಲರ್ ಗೊತ್ತಾಯ್ತಲ್ಲ ನಮಗೆ. ಈಗ ಇದಕ್ಕೆ we call it as a proper testing ಅಂದ್ರೆ ಅದಕ್ಕೆ ಸ್ವಲ್ಪ ನಾಲ್ಗೆಯಲ್ಲಿ ನಾವು ನೀವು ತಗೊಳ್ಬೇಕು ಇದನ್ನ. ಕುಡಿದು ಉಗುಳಾದ್ಮೇಲೆ ನಿಮಗೆ ಗೊತ್ತಾಗ್ತದೆ ನಾಲ್ಗೆ ಮೇಲೆ ಒಂದು ಟೇಸ್ಟ್ ಒಂಥರ ಸ್ಟ್ರಾಂಗ್ನೆಸ್ ಇದೆ ಅಥವಾ ಏನೋ ಅಡ್ಡ ವಾಸನೆ ಇದೆನಾ, ಅದನ್ನ ನೋಡ್ ಒಂದ್ ಸ್ವಲ್ಪ ಚೆನ್ನಾಗಿದೆನಾ ಅಂತ ಗೊತ್ತಾಗ್ತದೆ. ನಿಮ್ ನಾಲ್ಗೆ ನಿಮ್ಗೆ ಹೇಳ್ಬಿಡ್ತದೆ. ಫಾರ್ ಎಕ್ಸಾಂಪಲ್ ಯಾವ್ದು ಸ್ವೀಟ್ ಇದೆ, ಹುಳಿ ಇದೆ, ಖಾರ ಇದೆ, ಆ ಥರ ಗೊತ್ತಾಗುತ್ತಲ್ಲ. ಟೀಯಲ್ಲಿನೂ ಕೆಲವೊಂದು ನ್ಯಾಚುರಲ್ ಟೇಸ್ಟ್ ಇರ್ತದೆ, ಆ ಟೇಸ್ಟ್ ಅಲ್ಲಿ ನಿಮ್ಗೆ ಗೊತ್ತಾಗ್ಬಿಡ್ತದೆ ಇದು ವರ್ತು, ಇದು ಕುಡಿಬೇಕು. ಅಲ್ಲೇ ಚೆನ್ನಾಗಿಲ್ಲ ಅಂತಂದ್ರೆ ನಾಲ್ಗೆನೆ ಹೇಳ್ಬಿಡ್ತದೆ ಇದು ಕುಡಿಲಿಕ್ಕೆ ಯೋಗ್ಯ ಇಲ್ಲ, ಅಲ್ಲೇ ಬಿಟ್ಬಿಡ್ತೀರ ನೀವು, ಯಾರು ಹೇಳಿದ್ರು ಕುಡಿಲಿಕ್ಕೆ ಆಗೋದಿಲ್ಲ. ಅದೇ ತರ ಸೆಕೆಂಡ್ ಟೇಸ್ಟ್ ಇಲ್ಲಿ ನೋಡಿ, ಈಗ ಇದನ್ನ ತಗೋಬೇಕು. ನಾಲ್ಗೆ ಮೇಲೆ ಟೇಸ್ಟ್ ಮಾಡ್ಲಿಕ್ಕೆ ನಿಮ್ಗೆ ಐದು ಥರದ ಟೇಸ್ಟ್ ಇರ್ತವೆ. ಸ್ವೀಟು, ಹುಳಿ, ಖಾರ, ಉಮಾಮಿ ಟೇಸ್ಟು, ಅದು ಬಿಟ್ಟರೆ ಕಹಿ. So by and large you have you can easily taste sweet, bitter, astringent taste, umami taste and other bitter taste. So likewise spicy taste. So even tea will have certain type of taste, so you can easily understand out of by tasting it. So this is the simple and most easiest process. When you roll it on your tongue, you can easily understand the taste is really worth. You will have, you will experience some amount of fragrance, you will amount of some, uh, you know, what we call it in Hindi kadak, ಗಟ್ಟಿ ಅಂದ್ರೆ ಶಾರ್ಪ್, ಅದಕ್ಕೆ ಇದು ಅಂತೆ ಒಂಥರ ಟೇಸ್ಟು, ಕಡಕ್ ಅಂತೀವಲ್ಲ ಆ ಥರ ಒಂಥರ ನಾಲ್ಗೆ ಮೇಲೆ ಇಟ್ಕೊಳ್ತೀವಿ ಗ್ರಿಪ್ ಗ್ರಿಪ್ಪು. ಆ ಲೆಕ್ಕದಲ್ಲಿ ಏನಾಗ್ತದಲ್ಲ, you can ಆ ಟೀನೇ ಸೆಲೆಕ್ಟ್ ಆಗುತ್ತೆ ಫೈನಲಿ. ಸೊ ಈ ಥರ ಎಲ್ಲ ಟೆಸ್ಟ್ ಆದ್ಮೇಲೆ ಈಗ ಒಂದೊಂದಕ್ಕೊಂದು ನಾವು ಮ್ಯಾಚ್ ಆಗ್ತದೆ. ಕೆಲವೊಂದು yellow cup, red cup, pink cup, dark cup, ಆ ಒಂದೊಂದರ ಕಲರು, ಟೇಸ್ಟು ಮತ್ತು ಅದರ quality ಮತ್ತು ಪ್ರೈಸ್ ಎಲ್ಲ ತಗೊಂಡು ಇದನ್ನ ಕರೆಕ್ಟಾಗಿ ಬ್ಲೆಂಡ್ ಮಾಡಬೇಕು. ಆಬ್ಜೆಕ್ಟಿವ್ ಯಾಕೆ ನಾವು ಬ್ಲೆಂಡ್ ಮಾಡ್ತೀವಿ ಅಂತಂದ್ರೆ, tea ಫಸ್ಟ್ ಆಫ್ ಆಲ್ ಒಂದು ಅಗ್ರಿಕಲ್ಚರ್ ಕ್ರಾಪು, ವರ್ಷ ಪೂರ್ತಿ ಒಂದೇ ಥರ ಸಿಗ್ಲಿಕ್ಕೆ ಚಾನ್ಸ್ ಇಲ್ಲ. ಅದಕ್ಕೆ ಒಂದು ಸರ್ತಿ ಕೆಲವೊಂದರಲ್ಲಿ ಸ್ಟ್ರೆಂಗ್ತ್ ಇರ್ತದೆ, ಕೆಲವೊಂದು ಕಡೆ ಇರೋದಿಲ್ಲ. ಅದನ್ನ ಎಲ್ಲಾನು ಸೇರಿಸಿ ನೀವು ಎವರೇಜ್ ಮಾಡಿ ಒಂದು ಫೈನಲ್ quality ಒಂದು ಬೆಸ್ಟ್ ಪ್ರೈಸ್ಗೆ ನಾವು ಮ್ಯಾಚ್ ಮಾಡ್ಲಿಕ್ಕೆ ಉಂಟು. ಜಸ್ಟ್ ಲೈಕ್ ನಿಮಗೆ ಖಾರ ಪುಡಿಯಲ್ಲಿ ಒಂದಕ್ಕೆ ಕಲರ್ ಇರ್ತದೆ, ಒಂದಕ್ಕೆ ಟೇಸ್ಟ್ ಇರ್ತದೆ. ಅವು ಎರಡನ್ನ ಕರೆಕ್ಟ್ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿದ್ರೆ ಒಂದು ವರ್ಷ ಪೂರ್ತಿ ಒಂದು ಕನ್ಸಿಸ್ಟೆಂಟ್ quality, ಕನ್ಸಿಸ್ಟೆಂಟ್ ಟೇಸ್ಟು ಮತ್ತು ಕನ್ಸಿಸ್ಟೆಂಟ್ ಪ್ರೈಸು ಮೂರು ಎಲ್ಲಕ್ಕೆ ಸಿಗ್ತದೆ. ಅದೇ ಥರ ಟೀಯಲ್ಲೂ ಸೇಮ್ ಕಾನ್ಸೆಪ್ಟಲ್ಲಿ ವರ್ಕ್ ಆಗುತ್ತೆ.